ಏನೋ ಬಿತ್ರಿ? ಓ, ನಿಮ್ ಗಿಡದಾಗ ಬಿಟ್ಟಿರೋದಲ್ಲ? ಆಗಲೇ ಚೆನ್ನಾಗಿ ಬಿಟ್ಟದೆ ರೋಜಾ ಹೂವ. ಎಷ್ಟಪ್ಪ ಬಿಟ್ಟದೆ? ಹ್ಞೂ, ಮುಟ್ಕ ಮುಟ್ಕ. ನಂಗೆಲ್ಲ ಬೇಡಮ್ಮ, ನೀನೆ ಮುಟ್ಕ. ಏ, ನಿಮ್ಮ ಅಜ್ಜಿ ಮುಟ್ಕೊಂಡು ಕುಡ್ದೋಗಲೇ, ಮುಟ್ಕೊಂಡು. ಇವನ್ ಬಲ್ ಬಾಯ್ ಇವಂಗ. ಹಾ, ಹೋಗ. ಹಾ, ಪರವಾಗಿಲ್ಲ, ಜೋರಾಗಿ ಇದೆಯಾ? ತೆಗ್ದಾಡ್ ಬಿಟ್ರೆ ಪಿರಿಗಿ ಮೇಲೆ ಕ್ಯೋ ಅನ್ಕೊಂಡು ಹೊಡ್ಬೇಕು. ನಾಯಿ ಮರಿ ಕುಯ್ಗುಡ್ತದಲ್ಲ ಹಂಗೆ, ಕುಯ್ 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 ಅಂತ. ದೊಡ್ಡವರು ಚಿಕ್ಕವರನ್ನ ಮರ್ಯಾದೆ ಇಲ್ಲೇನಾ? ಏನು ಹಂಗೆ ಮಾತಾಡ್ತಾ ಇದೀಯಾ? ಎಲ್ಲ ಮಾತಾಡು, ಮಾತಾಡು, ಮಾತಾಡ, ಮಾತಾಡು. ಎಂಜಲು ಉಗಿತೀಯ? ಉಗಿತೀಯ ಎಂಜಲ? ಉಗಿತೀಯ ಎಂಜಲ? ಉಗಿ ನೋಡೋಣ, ಉಗಿ ನೋಡೋಣ. ಯಾವ್ಯಾವಪ್ಪ ಇವು? ಹಾವು ಮುಂಚಿಗೆ ಕಿತ್ಲಾಡ್ದಂಗೆ ಕಿತ್ಲಾಡ್ತಾ ಇರ್ತವೆ. ಒಂದು ಗಳಿಗೆ ಸುಮ್ಮನೆ ಇರಲ್ಲ. ಥ್ವಾ! ಮೌ ಅಂಚ ಮಾತಾಕಮ್ಮ, ನನ್ನ ಮೊಮ್ಮಗನ ಹೋಯ್ತಾ ಇದೀಯಾ? ಹೌ, ಅದ್ಯಾಕಮ್ಮ ನಮ್ಮ ಮಕ್ಕಳು ಹೋಯ್ತಾ ಇರೋದು? ಹಾ, ನಿಮ್ಮ ಮನೆಗೆ ಊಟಕ್ಕೆ ಬಂದವ್ರು ನನ್ನ ಮಗ ಮಕ್ಕಳು? ಅದಕ್ಕೆ ಅವ್ನ ಹಂಗೆ ಹೋಯ್ತಾ ಇದೀಯಾ? ನಮ್ಮ ವಂಶೋದ್ಧಾರಕನ ನಾನು ಹಂಗ ಇಕ್ಕೊಂಡು ಸಾಕ್ತಾ ಇದ್ದೀನಿ, ನಿಂಗೇನು ಬರ್ಬಾರ್ದು ಬಂದಿರೋದು ರೋಗ? ಏನ್ ನಿಮ್ಮ ಮನೆ ಕಿಟಕ್ ಬಂದಿದ್ರ, ಬಟ್ಟೆಗೆ ಬಂದಿದ್ರಾ? ಡಬಲ್ ತೂಬ್ಡು ಅಂತ ಹಂಗೆ ಬರ್ಸ್ತಾ ಇದೀಯಾ? ಬಲಾದವಳು ಎತ್ತು ನೀನು. ಹ್ಞೂ, ಸರಿ ಆದ ಹೆಂಗ್ಸು. ಮೌ ಮಾಮ್, ನಿನ್ನ ಮೊಮ್ಮಗನ್ಕ ದೊಡ್ಡವ್ರ್ಕ ಹೆಂಗ್ ಮರ್ಯಾದೆ ಕೊಟ್ಟು ಮಾತಾಡ್ಸ್ಬೇಕು ಅಂತ ಫಸ್ಟ್ ಹೇಳ್ಕೊಡು. ಏನು ದೂರಾಂಕರ್ಗ ಮಾತಾಡ್ತಾನೆ ಇವಾಗಿಲ್ಲ. ನಿನ್ನ ಮೊಮ್ಮಗಳು ಎಷ್ಟು ಚೆನ್ನಾಗಿ ಮಾತಾಡಲ್ಲ ಅವಳು. ಏನೋ ದುರಾಂಕಾರ ನೀನು? ನೋಡೇ, ಈ ಬಡ್ಡಿ ಬಂಗಾರಮ್ಮನ ಮೊಮ್ಮಗ ನೀನು, ಆಯ್ತಾ? ನಾವು ಹೆಂಗಿರ್ಬೇಕು ಅಂತ ನಮಗೆ ತಿಳಿಯೋದು. ನಿನ್ನಿಂದ ನಾವು ಕಲಿಬೇಕಾಗಿಲ್ಲ. ನಾನು ವಂಶೋದ್ಧಾರಕನವನು. ನಿನ್ನೂ ಹೊಡಿಯೋದೆ, ನಿಮ್ಮ ಅಪ್ಪನೂ ಹೊಡಿಯೋದೆ, ನಿನ್ನ ಗಂಡನೂ ಹೊಡಿಯೋದೆ. ಹೊಡಿತೀರನ್ನು ಪರ್ಕೆತ್ಕೊಂಡು ನಿಂತು ಬಿದ್ರೆ. ಹ್ಞೂ, ಓಹೋ, ನಾವಾಗ ಒಣೆ ಕಳ್ಸ್ಕೊಡು. ನಿನ್ನ ಒಣೆನ ಯಾಕೆ ಕಳ್ಸ್ಕೊಟ್ಟಿದ್ಯಾ? ಓ ಅಕ್ಕಮ್ಮ, ಬಲ್ ಜೋರ್ಗ ಮಾತಾಡ್ತಾ ಇದೀಯಮ್ಮ. ಬಲ್ ಆದೋಳ ನೀನು. ನೀನು ನಿಂತ್ಕೊಳ್ಳೆ, ಬಾಯಿ ಮುಚ್ಕೊಂಡು ಮಾತಾಡಬೇಡ ನೀನು, ಬಾಯಿ ಮುಚ್ಕೊಂಡು ನಿಂತ್ಕ.
ಕೊಂತ್ರಿ ಮುಂಡಿಗಳು ನ್ಯಾಯವಾಗಿ ಮಕ್ಕಳಿಗೆ ವಾಣ್ಕನ್ಸಕ್ಕಾಗಲ್ಲ, ಕಿತ್ತಾಕಂತರ್ತೇವೆ ನರಗಳನ್ನ ಬೆಲಾಲೆ ಬಿತ್ರಿಗಳು. ಹ್ಞೂ ಬಲ್ತ ಅಟ್ಗಿತ್ತಿ ಇವಳು ಅಂತಿಂತ ಅಟ್ಗಿತ್ತಿ ಅಲ್ಲ ಈ ಬಂಗಾರಿ. ಅಲ್ಲೋಗಿ ಏನು ಗೊಂಡ್ಗುಟ್ಕೊಂಡು ಹೋಗ್ತಾ ಇರತ್ ನೀನು? ಅವಳು ಇನ್ನೊಂದ್ಸತಿ ನಮ್ಮ ಮನೆ ಬಾಗಿಲಿಗೆ ಬರ್ಲಿ ಬಾ, ಹೇಳ್ತೀನಿ ಸರಿಯಾಗಿ. ಈಗ ಇವಳು ಅವಳಲ್ಲ, ಇವಳ ಬಿತ್ರಿ ಕೂಗೋದು ಅವಳನ್ನ. ಲೈ ಬಾಯ್ ಮುಚ್ಚೆ ಮುಚ್ಚೆ ಬಾಯಿ ಸಾಕು.
ಏನದು ಕಿಚ್ ಕಿಚ ಅಂತ? ಓ ಯಾಕಮ್ಮ ಮಂಚಮ್ಮ, ಮಗು ಬಾಮ ಇಲ್ಲೇ.
ಏನ ಏನು ಹೇಳು?
ನನ್ನ ಆಸೆಯ ಹೂವೆ ಬೆಳದಿಂಗಳ ಚೆಲುವೆ, ನನ್ನ ಆಸೆಯ ಹೂವೆ.
ನಿಂದಂಗೆ ಮುಚ್ಕೊಂಡು ಹೋಗಪ್ಪ. ಹ್ಞೂ ಕಂಡಿದ್ದೀನಿ ಗಣೆ.
ಚೆಲುವೆ ಒಂದು ಕೇಳ್ತೀನಿ, ಇಲ್ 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 ಇಲ್ಲ ಅಂದ್ರೆ ಕೊಡ್ತೀಯಾ? ನಿನ್ನ ಪ್ರೀತಿ ಮಾಡ್ತೀನಿ, ಮನ್ಸು ಹೃದಯ ಕೊಡ್ತೀಯಾ?
ಅಯ್ಯೋ ಹೋಗು. ಏನೋ ಪಾಪ ಎಂಟ್ರನ್ ಕರ್ಕೊಂಡೋಗಿ ಅವ್ರ ಅಕ್ಕನ ಮನೆಗೆ ದುಡ್ಡು ಗ್ಲೀಸ್ಕೊಂಬಂದು ತ್ವಾಣದಾಗ ಬೆಳಕ್ ಬಿಟ್ಟಿದ್ದೀನಂತ ಏನೋ ಹಾರಾಡ್ತೈತೇನೋ?
ಸಾಲ ಇಸ್ಕೊಂಬಂದಿರೋದು. ಓ ನೋಡ್ತಾ ಇರೋ, ಬಂಗಾರ ಬಂಗಾರ ಬೆಳಿತೀನಿ ನಮ್ಮ ತೋಟದಾಗ. ಅವ್ರ ದುಡ್ಡು ಅವ್ರಿಗೆ ವಾಪಸ್ ಕೊಡ್ತೀನಿ, ಅವ್ರ ಋಣ ನಂಗೇನು ಬೇಕಾಗಿಲ್ಲ.
ಅದೇನೋ ಅಲ್ಲೋಗಿಸ್ಕೊಂಬಂದಿದ್ವ, ನಿಮ್ಮ ಅಮ್ಮನ ಕೊಡಿಲ್ಲೇನೋ?
ಅಯ್ಯ ಅಮ್ಮನ್ ಕೊಟ್ಟ ಅಮ್ಮನ ಮಕ್ ಮುಚ್ಕೊಂಡು ಹೋಗು. ಹ್ಞೂ ಎಲ್ಲ ಸತ್ತಾಗ ಗುಣಕ್ಕೆ ಹಾಕ್ಬಿಡ್ತೀನಿ, ಅಮ್ಮನ ದುಡ್ಡು 1 ರೂಪಾಯಿ ನಂಗೆ ಬೇಕಾಗಿಲ್ಲ.
ಹಾಕ್ಬಿಡೋಗು, ಹಾಕ್ಬಿಟ್ಟ ಮುಚ್ಚಿಕ್ಬಿಡು.
ಯಾ ಅದ್ರ ಕತೆ ಇರು ಬಿಡತ್ತ, ನೀನು ಮಾತಾಡು. ಬೆಳದಿಂಗಳಾಗಿ ಬಾ, ತಂಗಾಳಿಯಾಗಿ ಬಾ.
ಮಾನ ಮರ್ಯಾದೆ ಇಲ್ದಿದ್ರೆ ಸರಿ, ಮಾನ್ಗೆಟ್ಟನು. ಲೇ ಬರ ಲೇ, ಲೇ ಮಾನ ಮರ್ಯಾದೆ ಇಲ್ದೋನೆ ಬರ.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಅಯ್ಯ ನಿಂದಾಗ ಮುಚ್ಕೊಂಡು ಹೋಗಪ್ಪ. ಹ್ಞೂ ಸಾಧ್ವಿಲ್ಲ.
ಇವ್ಯಾಕೆ ಅಳ್ತಾವೆ ಎರಡು? ಓ ಇದೇನಪ್ಪ ನಮ್ದು ಪಿಳ್ಳೆ ದಗ್ದಾಗ ದಗ್ದಾಗ ಅಂತ ದಗಸ್ತಾದೆ. ಲೇ ಮುಕ್ತ, ಲೇ ಬಂಗಾರಿಕ ಜುಟ್ಟಿಲ್ಲಲ್ಲ, ಹೆಂಗ ಮುಟ್ಕೊಂತಾಳೆ ಬಂಗಾರಿ? ಓ ಕಿವಿಗೆ ಮುಟ್ಕೊಂತಾಳೆ ಬಂಗಾರಿ? ಓ ನಾಳೆ ಇನ್ನೊಂದು ಬಿಡ್ತದಲ್ಲ, ಅವಾಗ ಕೊಡ್ತಾಳೆ ಬಿಡು, ಕಿವಿಗೆ ಮುಟ್ಕೊಳ್ಳಿ. ಇಲ್ಲ ಇವಾಗ ಕೊಟ್ಬಿಡಮ್ಮ, ಕಿವಿಗೆ ಮುಟ್ಸ್ಬಿಡೋಣ ಮುಕ್ತ. ಅಗಳ ಅಗಳ ಹಂಗೆ ಮುಟ್ಸತ್ತೆ. ಹೆಂಗ್ ಕಾಣಿಸ್ತಾವ ನೋಡಲ್ಲ ನಿಮ್ಮ ಮತ್ತೆ ಕಿವಿಗೆ ಹೂವು ಮುಟ್ಸಿರೋದಕ್ಕಲ್ಲೇ ತರುಣ ನೋಡ ಅಲ್ಲಿ.
ಕಿವಿ ತಂದು ಹೂವು ಮುಟ್ಸೋ ನೋಡಿ ಇವನು. ಅಯ್ಯ ಭಗವಂತ.
ಮುಟ್ಕ ಮುಟ್ಕ, ಯಾವ ಥರ ನಿಂಗೆ ಅವ್ನ ಕಿವಿಗೆ ಹೂವು ಮುಟ್ಸೋದ? ಮುಟ್ಕ ಮುಟ್ಕ, ವಂಶೋದ್ಧಾರಕನು ವಂಶೋದ್ಧಾರಕನು ಅಂತ ತಲೆ ಮೇಲೆ ಕಣ್ಣು ಮೆರೆಸ್ತಾ ಇದೆಯಾ? ಮುಟ್ಕ ಮುಟ್ಕ.
ಅಯ್ಯೋ, ಇನ್ನೇನು ಮಾಡ್ಬೇಕು? ಏನು ಬೀದಿಗೆ ಬಿಟ್ಬಿಡ್ಬೇಕಾ ವಂಶೋದ್ಧಾರಕನ? ಅವನೇ ಇಲ್ಲಿರೋನು ಗಟ್ಟಿಗೆ. ನಿನ್ನ ಮಗಳೇನು ಇಲ್ಲಿರ್ತಾಳ? ಗಂಡ ಮನ್ಕೋತಾಳ ಅವಳು.
ಇದು ಯಾವಾಗಲೂ ಇದೇ ಆಗೋಯ್ತು ಕತೆ.
ಏಯ್, ಎತ್ಕೊಂಡಾಗ ಮುಕ್ತ ಕೊಡಾಗ ಮುಟ್ಕೊಂತಾಳ ಅವಳು. ಅವಳು ತಗೊಂಡ್ ಕಿತ್ ನನ್ನ ಕಿವಿಗೆ ಮುಟ್ಸವ್ ನೋಡಿ ಇವನ. ಇವ್ಳು ನೋಡ್ತಾ ಅನ್ಸಿ ಕುಂತ್ರಿ. ಹಾಂ, ಬರ್ಲಿ, ಆ ಸಂಘಕ್ಕೆ ಕಟ್ಟಬೇಕು, ಈ ಸಂಘಕ್ಕೆ ಕಟ್ಟಬೇಕು, 500 ಕೊಡು, 1000 ಕೊಡು ಅಂತ ಅವಾಗ ಹೇಳ್ತೀನಿ ಇವಳ್ಕ. ಅಂತಿಂತ ಬಿತ್ರಿ ಎಲ್ಲ ಇವಳು ಬಲು ಬಿತ್ರಿ.
ಇದೇನಿದು ಗೇಟ್ ಆವಾಗ ಬಾಗ್ಲಾಕ್ಬಿಟ್ಟವ್ರೆ? ತಡಿ, ಜಂಪ್ ಮಾಡ್ಕೊಂಡು ನಾನು ಓದ್ತೀನಿ. ನಮ್ಮ ಸಾವಿತ್ರಿಗೆ ಇವತ್ತು ಹೂವು ಮುಟ್ಸ್ಬೇಕು ನಾನು. ಹ್ಞೂ, ನನಗೇನು ಕಾಂಪೌಂಡ್ ಜಂಪ್ ಮಾಡೋದು ಬರಲ್ಲೇನು? ಓಹೋ, ಜಂಪ್ ಮಾಡಿಬಿಟ್ಟು ಇವಾಗ ಒಳಕ್ಕೆ ಹೋಗ್ತೀನಿ ನೋಡು. ಹಾಂ ಮಾಮ. ಅಯ್ಯೋ, ಹೂಗ್ಲಲ್ಲೇ ಬಿದ್ದದ್ವು. ತಡಿ, ಹೂಗಳನ್ನ ಹೊಟ್ಟೆಗೆ ಹಾಕ್ಕೊಂಬಿಡ್ತೀನಿ. ಸಾವಿತ್ರಿ ನಾನು ತಂದಿರೋ ಹೂವು ನೋಡಿ ಖುಷಿ ಪಟ್ಬಿಡ್ಬೇಕು. ಹ್ಞೂ, ಯಾವಾಗ ಹೂವು ತಂದು ಕೊಟ್ಟರೆ ಖುಷಿ ಬೀಳ್ತಾಳೆ. ಹ್ಞೂ, ಇದ್ಯಾರು ಹಿಂಗೆ ಕೂತವ್ರೆ? ನಮ್ಮ ಅಮ್ಮನೇ ಇನ್ಯಾರು ಕೂತಿರ್ತಾರೆ? ಹ್ಞೂ, ಯಾವಾಗಲೂ ಮುಂದಿದ್ದಿದ್ದೆ ರಾಮಾಯಣ. ಮೌ ಅಮ್ಮ, ಇದ್ಯಾಕೆ ಹಿಂಗೆ ಕೂತಿದ್ಯಾ? ಹಾಂ, ಯಾಕಮ್ಮ, ಏನಾಯ್ತಮ್ಮ? ಯಾರು ಬೈದ್ರು?
ಹ್ಞೂ.
ಯಾಕಮ್ಮ, ಯಾರು ಬೈದ್ರಮ್ಮ? ಏನಾಯ್ತಮ್ಮ? ಮಲ್ಲಿಗೆ ಮಲ್ಲಿಗೆ ದುಂಡು ಮಲ್ಲೆ ನನ್ನಲ್ಲೇ, ಪ್ರೇಮ ಪಲ್ಲಂಗವೇಳೋ ಸಮಯದಲ್ಲೇ, ಮಲ್ಲಿಗೆ ಮಲ್ಲಿಗೆ. ಮೌ, ಯಾಕಮ್ಮ? ಹಾಂ, ಯಾಕೆ ಹೇಳ್ತಾ ಇರೋದು ನೀನು? ಆವಾಗ ಕೇಳಿಸ್ತೀನಂಕ. ಯಾರೇನಂದ್ರೆ ಅಪ್ಪನ ಬೈದ್ನೇನು? ನೀನೇನು ಕಮ್ಮಿ ಆದೋಳ? ಏನೋ ಕಿತಾಪತಿ ಮಾಡ್ತೀಯ ಅದಕ್ಕೆ. ಅವ್ಮ ಅವ್ಮ ಅವ್ಮ, ಸಾವಧಾನ ಸಾವಧಾನ ಸಾವಧಾನ. ಹ್ಞೂ, ಆ ಪಿಚ್ಚಾಗ ಏನೋ ಐಸೋದೇನೋ ತಂದು ತಲೆ ಮೇಲೆ ಇಕ್ತೀನಿ ತಡಿ. ನಿಧಾನ ನಿಧಾನ ನಿಧಾನವಾಗಿ ಹೇಳು. ಹ್ಞೂ, ಯಾರು ಏನಂದ್ರು ಅದೆಲ್ಲ ನನ್ನ ಹತ್ರ ಹೇಳು. ಓ, ಇದೇನಮ್ಮ ತಲೆ ಕೂದಲು ಕಲರ್ ಗಿಲ್ಲರ್ ಎಲ್ಲ ಹಾಕ್ಬಿಟ್ಟಿದ್ಯಾ? ಪಂಡಿತ್ರ ಅಂಗಡಿಗೆ ಸಿಗ್ತದೆ 8 ರೂಪಾಯಿ ಒಂದು, ಅದೇ ತಂದ್ಕೊಟ್ಟಿರೋದು ನಿಂಗ? ಹಾಂ, ಬೋಲಾದಳು ಬಿಡು ನೀನು. ಹೌದು, ಏನು ಕುಂಕುಮ ಬಣ್ಣಿ ಪಕ್ಕ ಇಕ್ಕೊಂಡಿದ್ಯಾ? ಮೌ ಅಮ್ಮ ಅಮ್ಮ ಮಾತಾಡೋ ಬರೀ ಅಳೋದೇ ಆಯಿತು. ಏನಂತ ಹೇಳು ನೀನು ಬಾಧೆ. ಅದ್ಯಾವುದೋ ಬಿಳಿದೊಂದು ರೋಗ ತಂದು ಬಚ್ಕೊಂಬಿಟ್ಟವಳ ಮೇಲೆ. ಹ್ಞೂ.
ಲೇ ಸಿಕ್ಕೋನೆ, ಅದೇ ಒಬ್ಬೊಬ್ಬನೇ ಮಾತಾಡ್ಕೊಂತ ಇದೀಯಾ?
ಏ, ಒಬ್ಬನೇ ನಾನೆಲ್ಲಿದ್ದೀನೀಗ? ನಮ್ಮ ಅಮ್ಮನ ಕೂತಾಳಿಲ್ಲೇ.
ಏನು?
ನಮ್ಮ ಅಮ್ಮನ, ನಮ್ಮ ಅಮ್ಮನ.
ನಿಮ್ಮ ಅಮ್ಮನೆಲ್ಲ ಕೂತವಳೆ?
ಆಗ ಹಿಡ್ಕೊಂಡಿದ್ದು ಕಾಣಿಸ್ತಾ ಇಲ್ಲ ನಿಂಕ?
ಅಯ್ಯೋ, ಇದ್ಯಾರು? ಅಂಬುಜಿ ಒಳಗೆ ಮಲ್ಕೊಂಡವಳೆ. ಆ ದಿಗಿಲು ಬೀಳ್ತಾನೇನೋ ಏನನ್ನು ಹೇಳಿದ್ರೆ.
ಯಾವಾಗ ಬೀಳ್ತಾನೋ ಏನೋ.
ಅದೇನು ಗುಂದಡಮ್ಮ, ಒಳಗೆ ಏನೋ ಗೊಣ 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 ಅಂತ ಇದೆಯಾ? ಅದೇನಂತ ಹೇಳಿ ನಂಕುನ.
ಏನೂ ಇಲ್ಲ, ನೀನು ಹೋಗಿ ಮಲ್ಕೋ, ಹೋಗು ಹೋಗು. ನಾನು ನಿಮ್ಮ ಅಮ್ಮನ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತೀನಿ, ಹೋಗು.
ಕುಂಕುಮ ಡಬ್ಬಿ ಏನು?
ಹಾಂ, ಅದಾ ಏನೋ ಬಿಡು, ನೀನು ಹೋಗು.
ಇಲ್ಲೇ ಇರು, ನಮ್ಮ ಅಮ್ಮನ ಸಮಾಧಾನ ಮಾಡೋಣ ಪಾಪ. ಅದೇನು ನಾಯಿಗಳು ಹ್ಞೂ ಅಂತವೆ?
ಅಯ್ಯೋ, ಏನಪ್ಪ ಇದು? ಯಾರಿದಿಲ್ಲಿ ಕೂತಿರೋದು?
ಅದೇನೋ ನಮ್ಮ ಗುಂದಡಮ್ಮ ಗೊಣ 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 ಅಂತವಳೆ.
ಅಯ್ಯೋ, ಬಾಳೆ ಬದುಕಬೇಕಾಗಿರೋನು ನಾನು. ಹೋದ್ರೆ ಹೋಗ್ಕಂಡ್ಲಿ. ಅಪ್ಪ, ನೀನು ಹೋಗಪ್ಪ, ಮಲ್ಕೋ ಹೋಗಿ, ನೀನು ಹೋಗಿ. ನಾನು ನಿಮ್ಮ ಅಮ್ಮನ ಎಬ್ಬರ್ಸ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತೀನಿ, ಹೋಗು. ಲೇ, ಅದೇನ ಅದು ಚಿಕ್ಕೋನೆ?
ಅದ್ಯಾರು ಗುಂದಡಮ್ಮ ಒಳಗೆ ಮಾತಾಡ್ತಾ ಇರೋದ? ಅಮ್ಮ, ನೀನು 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 ಒಳಗಿದ್ಯಾ? ಮತ್ತೆ ಇಲ್ಲಿ ಕೂತಿರೋದು ಯಾರು?
ಯಾರು ಚಿಕ್ಕೋನೆ?
ನೀನಲ್ಲ ಅಲ್ಲಿ ಕೂತಿರೋದು?
ನಾನೇನು ಇಲ್ಲಿ ಕೂತ್ಕೊಳ್ಳಿ?
ಅಯ್ಯಮ್ಮ, ಯಾರು ಕೂತಿರೋದು? ನಾನು ನೀನೇ ಅನ್ಕೊಂಡಿದ್ದೀನಿ ಇಷ್ಟೊತ್ತು.
ಮುಂದುವರಿಯುವುದು.